Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ Mental Ability ಮಾನಸಿಕ ಸಾಮರ್ಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಆಲ್ರೆಡಿ ನಾವು ಈ ಎರಡು ಸಾವಿರದ ಇಪ್ಪತ್ತೈದರ ಪ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಯ ಇಂಗ್ಲೀಷ್ ವಿಷಯದ ಪ್ರಶ್ನೆಗಳನ್ನ ಉತ್ತರ ಸಹಿತ ಸಾಲ್ವ್ ಮಾಡಿದ್ವಿ, ಅಂದರೆ ವಿವರಣೆಯೊಂದಿಗೆ ಸಾಲ್ವ್ ಮಾಡಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಈ ಥರ ವಿವರಣೆ ಎಲ್ಲ ನೀಡಿ ನಾನು ಸಾಲ್ವ್ ಮಾಡಿದ್ದೇನೆ. ಆನಂತರ ಈಗ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಸುಮಾರು ಎಂಟು ಪ್ರಶ್ನೆಗಳನ್ನ ಹಿಂದಿನ ವಿಡಿಯೋಗಳಲ್ಲಿ ಸಾಲ್ವ್ ಮಾಡಿದ್ದೀವಿ. ನೀವು ಆ ವಿಡಿಯೋಗಳನ್ನ ನೋಡಿಲ್ಲಪ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಆ ವಿಡಿಯೋಗಳ ಲಿಂಕನ್ನು ಪಿನ್ ಮಾಡಿರ್ತೀನಿ, ನೀವು ಹೋಗಿ ಆ ಒಂದು ವಿಡಿಯೋಗಳನ್ನು ಸಹ ನೋಡ್ಬೋದು. ಓಕೆ, ಆ ವಿಡಿಯೋಗಳನ್ನ ನಾನು ನೋಡಲಿಕ್ಕೆ ಯಾಕೆ ಹೇಳ್ತೀನಪ್ಪ ಅಂತಂದರೆ ಈಗ ಮುಂದೆ ಬರುವಂತಹ ಏನು ಅಲ್ಪಸಂಖ್ಯಾತರ ಶಾಲೆ ಹಾಗೂ ಸೈನಿಕ ಶಾಲೆ ಏನು ಎಕ್ಸಾಮ್ ಇದೆ, ಸೊ ಆ ಒಂದು ಎಕ್ಸಾಮ್ಗೂ ಸಹ ಈ ಪ್ರಶ್ನೆಗಳು ಹೆಲ್ಪ್ ಆಗ್ತವೆ. ಓಕೆ, ಆಮೇಲೆ ನಿಮಗೆ ಹಿಂದಿನ ವರ್ಷದ ಅಲ್ಪಸಂಖ್ಯಾತರ ಹಾಗೂ ಏನು ಸೈನಿಕ ಶಾಲೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ನಮಗೆ ಒಂದು ವಾಟ್ಸಪ್ ಮೂಲಕ ನೀವು ಮೆಸೇಜ್ ಮಾಡ್ಬೋದು. ಈ ವಾಟ್ಸಪ್ ನಂಬರನ್ನು ವಿಡಿಯೋದ ಎಂಡ್ನಲ್ಲಿ ಕೊಡ್ತೀನಿ. ಓಕೆ, ನೆಕ್ಸ್ಟ್ ಈಗ ಆಲ್ರೆಡಿ ನಾವು ಈ ಮಾನಸಿಕ ಸಾಮರ್ಥ್ಯ, ಓಕೆ ಮಾನಸಿಕ ಸಾಮರ್ಥ್ಯ Mental Ability ವಿಷಯಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ. ಸೊ ಈಗ ಪ್ರಶ್ನೆ ಒಂಬತ್ತರಿಂದ ಸ್ಟಾರ್ಟ್ ಮಾಡೋಣ. ಓಕೆ, ಒಂಬತ್ತನೇ ಪ್ರಶ್ನೆ, ಇದೊಂದು ಕ್ಯಾಲೆಂಡರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದು. ಓಕೆ, ಸೊ ಪ್ರಶ್ನೆ ಏನಿದೆ ಅಂತ ಅಂತಂದರೆ, ಒಂದು ವರ್ಷದಲ್ಲಿ ಗಾಂಧಿ ಜಯಂತಿಯನ್ನು ಸೋಮವಾರದಂದು ಆಚರಿಸಿದರೆ ಅದೇ ವರ್ಷದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸುವ ದಿನ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಬುಧವಾರ, ಸೋಮವಾರ, ಗುರುವಾರ, ಮಂಗಳವಾರ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಗಾಂಧಿ ಜಯಂತಿಯನ್ನು ಯಾವಾಗ ಸೆಲೆಬ್ರೇಟ್ ಮಾಡ್ತೀವಿ ನಾವು? ಅಕ್ಟೋಬರ್ ಎರಡರಂದು ಮಾಡ್ತೀವಿ, ಹೌದಾ? ಅದೇ ರೀತಿಯಾಗಿ ಮಕ್ಕಳ ದಿನಾಚರಣೆಯನ್ನು ನವಂಬರ್ ನವಂಬರ್ ಹದಿನಾಲ್ಕರಂದು ಸೆಲೆಬ್ರೇಟ್ ಮಾಡ್ತೀವಿ, ಹೌದಾ? ಸೊ ಅವ್ರೇನು ಹೇಳಿದ್ದಾರೆ, ಗಾಂಧಿ ಜಯಂತಿ ಸೋಮವಾರದಂದು ಬಂದಿದೆ, ಅದೇ ರೀತಿ ಮಕ್ಕಳ ದಿನಾಚರಣೆ ಯಾವ ದಿನದಂದು ಬರ್ತದೆ ಅಂತ ಕೇಳಿದ್ದಾರೆ. ಓಕೆ, ಸೊ ಇದು ತುಂಬ ಈಸಿ ಪ್ರಶ್ನೆ. ಓಕೆ, ಯಾಕಪ್ಪ ಅಂತಂದರೆ ನೀವು ನೋಡ್ಬೋದು, ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಕ್ಯಾಲೆಂಡರ್ ಇರ್ತದೆ, ಹೌದಾ? ಸೊ ಈ ಕ್ಯಾಲೆಂಡರ್ನಲ್ಲಿ ಅಕ್ಟೋಬರ್ ಎರಡು ಅವರು ಏನಂತ ಕೊಟ್ಟಿದ್ದಾರೆ, ಸೋಮವಾರದಂದು ಬಂದಿದೆ ಅಂತ ಹೇಳಿದ್ರಲ್ವ, ಸೋಮವಾರ ಸೋಮವಾರ ಬಂದಿದೆ ಅಂತ ಹೇಳಿದರು. ಸೊ ಈ ಸೋಮವಾರ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ, ಅಂದರೆ ಈ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಸೋಮವಾರ ಬಂದಿತ್ತು. ನೀವು ನೋಡ್ಬೋದು ಇಲ್ಲಿ, ಹೌದಾ? ಸೋಮವಾರ ಬಂದಿತ್ತು. ನೀವು ಸಹ ನಿಮ್ಮ ಮೊಬೈಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯ ಕ್ಯಾಲೆಂಡರ್ನ ತೆಗೆದು ನೋಡ್ಬೋದು. ಸೊ ಇಲ್ಲಿ ಅಕ್ಟೋಬರ್ ಎರಡು ಸೋಮವಾರ ಬಂದಿದೆ. ಅವ್ರು ಕೇಳೋರ್ದೇನು ನಮಗೆ ನವಂಬರ್ ನವೆಂಬರ್ ಹದಿನಾಲ್ಕು ಅಂದರೆ ಮಕ್ಕಳ ದಿನಾಚರಣೆ ಯಾವ ಡೇಟಿಗೆ ಬರ್ತದೆ ಅಂತ ಹೇಳಿ. ಓಕೆ, ಹಾಗಾದರೆ ಜಸ್ಟ್ ಇದನ್ನೇ ಏನು ಮಾಡೋಣಪ್ಪ ಅಂತಂದರೆ ನವಂಬರ್ಗೆ ಸ್ಲೈಡ್ ಮಾಡಿದೆ ನಾನು. ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯ ನವಂಬರ್ ತಿಂಗಳನ್ನು ನೋಡಿ. ಸೊ ಇಲ್ಲಿ ನವಂಬರ್ ಹದಿನಾಲ್ಕು ಮಂಗಳವಾರ ಬಂದಿದೆ, ಹೌದಾ? ಹಾಗಾದರೆ ನಿಮ್ಮ ಆನ್ಸರ್ ಏನಪ್ಪ ಅಂತಂದರೆ ಮಂಗಳವಾರ ಅನ್ನುವಂಥದ್ದು, ಹೌದಾ? ಅಥವಾ ಟ್ಯೂಸ್ಡೇ. ಓಕೆ, ಸೊ ಇದನ್ನು ಈಸಿಯಾಗಿ ಈ ಥರ ಕ್ಯಾಲೆಂಡರ್ ಮುಖಾಂತರ ನೋಡ್ಬೋದು. ಬಟ್ ನಿಮ್ಮ ಎಕ್ಸಾಮ್ನಲ್ಲಿ ಈ ಥರ ನಿಮಗೆ ಮೊಬೈಲ್ ಕೊಡೋದಿಲ್ಲ, ಸೊ ಹಾಗಾಗಿ ನೀವು ಅದನ್ನು ಲೆಕ್ಕವನ್ನು ಮಾಡಲೇಬೇಕು, ಹೌದಾ? ಇನ್ನೊಂದು ಸಲ ನೋಡಿ, ಅಕ್ಟೋಬರ್ ಎರಡು ಸೋಮವಾರ ಬಂದಿದೆ ಇಲ್ಲಿ, ಅದು ಏನು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ. ಆ ಥರ ನೆಕ್ಸ್ಟ್ ನವಂಬರ್ನಲ್ಲಿ ಎರಡು ಸಾವಿರದ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ನಲ್ಲಿ ಹದಿನಾಲ್ಕು ಬಂದಿದೆ. ಓಕೆ, ನಾನು ಜಸ್ಟ್ ಈ ನೋಡ್ತಾ ಹೋಗಿದ್ದೆ ಅಂತಂದರೆ ಕ್ಯಾಲೆಂಡರ್ನಲ್ಲಿ ನೋಡ್ತಾ ಹೋಗ್ಬೇಕು ನೀವು, ಯಾವ ವರ್ಷದಂದು ಅಕ್ಟೋಬರ್ ಎರಡು ಸೋಮವಾರ ಬಂದಿದೆ ಅಂತೇಳಿ. ಸೊ ಹಾಗೆ ನಾನು ನೋಡ್ತಾ ಹೋದಾಗ ಅಕ್ಟೋಬರ್ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸೋಮವಾರದಿಂದ ಬಂದಿತ್ತು. ಓಕೆ, ನೆಕ್ಸ್ಟ್ ಇದನ್ನು ಹೇಗೆ ನಾವು ಲೆಕ್ಕವನ್ನು ಮಾಡೋದಂತ ನೋಡಬೇಕೀಗ. ಓಕೆ, ಲೆಕ್ಕವನ್ನು ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಇಲ್ಲಿ ನೋಡ್ರಿ, ಗಾಂಧಿ ಜಯಂತಿ ಗಾಂಧಿ ಜಯಂತಿ ಅಕ್ಟೋಬರ್ ಎರಡು ಸೋಮವಾರದಂದು ಬಂದರೆ ಆ ವರ್ಷದ ಮಕ್ಕಳ ದಿನ ನವೆಂಬರ್ ಹದಿನಾಲ್ಕು ಯಾವ ವಾರದ ದಿನ ಬರುತ್ತದೆ ಎಂಬುದನ್ನು ಕಂಡುಹಿಡಿಯಲು ಈ ಎರಡು ದಿನಗಳ ನಡುವಿನ ದಿನಗಳ ಸಂಖ್ಯೆಯನ್ನು ಲೆಕ್ಕ ಹಾಕಿ ಅದರ ಆಧಾರದ ಮೇಲೆ ವಾರದ ದಿನವನ್ನು ನಿರ್ಧರಿಸಬಹುದು. ಅಂತಂದರೆ ಇದೇನು ಅಕ್ಟೋಬರ್ ಎರಡು ಹಾಗೂ ನವೆಂಬರ್ ಹದಿನಾಲ್ಕು ಇದೆ ನೋಡ್ರಿ, ಈ ಎರಡೂ ದಿನಗಳ ನಡುವಿನ ದಿನಗಳನ್ನು ಎಷ್ಟಿದಾವು ಅಂತ ಕಂಡುಹಿಡಿಬೇಕು ನಾವು. ಓಕೆ, ಅಂತರ ಎಷ್ಟಿದೆ ಅಂತ ಕಂಡುಹಿಡಬೇಕು, ಹೌದಾ? ಇದೊಂದು ಮೊದಲನೇ ಸ್ಟೆಪ್ ಇದು. ಓಕೆ, ಇಲ್ಲಿ ನೋಡ್ರಿ, ಹಂತ ಒಂದು ಅಂತ ಕೊಟ್ಟಿದ್ದೀನಿ, ಹಂತ ಒಂದು. ಸೊ ಇಲ್ಲಿ ಅಕ್ಟೋಬರ್ ಎರಡರಿಂದ ನವೆಂಬರ್ ಹದಿನಾಲ್ಕರವರೆಗೆ ಇರುವ ದಿನಗಳನ್ನ ಸಂಖ್ಯೆಯನ್ನು ಲೆಕ್ಕ ಹಾಕುವುದು. ಅಂದರೆ ಈ ಎರಡು ದಿನಗಳ ನಡುವೆ ಇರ್ತದೆ ನೋಡ್ರಿ, ಅದರ ಸಂಖ್ಯೆಯನ್ನು ಲೆಕ್ಕ ಹಾಕಬೇಕು ನಾವು. ಇಲ್ಲಿ ನೋಡ್ರಿ, ಅಕ್ಟೋಬರ್ ಅಕ್ಟೋಬರ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಇಪ್ಪತ್ತೊಂಬತ್ತು ದಿನಗಳಿವೆ. ಓಕೆ, ಅಂದರೆ ಇಲ್ಲಿ ನೋಡ್ರಿ, ಅಕ್ಟೋಬರ್ ತಿಂಗಳಿನಲ್ಲಿ ಎಷ್ಟು ದಿನ ಇರ್ತಾವಪ್ಪ ಅಂತಂದರೆ ಮೂವತ್ತೊಂದು ದಿನ ಇರ್ತಾವೆ. ಓಕೆ, ಆಲ್ರೆಡಿ ಅವರು ಅಕ್ಟೋಬರ್ ಎರಡನ್ನು ಕೊಟ್ಟಿದ್ದಾರೆ ನಮಗೆ. ಸೊ ಈ ಎರಡೂ ದಿನಗಳ ನಡುವೆ ಅಂತರ ನಡುವೆ ಇರುವಂತಹ ದಿನಗಳು ಎಷ್ಟು ಅಂತ ಕಂಡುಹಿಡಿಬೇಕಪ್ಪ ಅಂತಂದರೆ ಮೂವತ್ತೊಂದರಲ್ಲಿ ಎರಡು ಕಳೀರಿ. ಓಕೆ, ಮೂವತ್ತೊಂದರಲ್ಲಿ ಎರಡು ಕಳೆದ್ರೆ ಎಷ್ಟು ಬಂತು ನಿಮಗೆ? ಇಪ್ಪತ್ತೊಂಬತ್ತು ಉಳೀತು, ಹೌದಾ? ಸೊ ಹಾಗಾಗಿ ಈ ಎರಡೂ ದಿನಗಳ ನಡುವೆ ಇರುವಂತಹ ಅಂತರ ಎಷ್ಟಪ್ಪ ಅಂದರೆ ಇಪ್ಪತ್ತೊಂಬತ್ತು ದಿನಗಳು. ಓಕೆ, ಇದನ್ನ ಹೀಗೂ ಮಾಡ್ಬೋದು ನೀವು. ಆಲ್ರೆಡಿ ಮೂವತ್ತೊಂದು ದಿನ ಇದಾವೆ, ಅದರಲ್ಲಿ ಆಲ್ರೆಡಿ ಎರಡು ದಿನ ಮುಗಿದು ಹೋಗಿಬಿಟ್ಟಿದೆ. ಸೊ ಇನ್ನುಳಿದಂಥ ದಿನಗಳೆಷ್ಟು? ಇಪ್ಪತ್ತೊಂಬತ್ತು. ಓಕೆ, ಹಾಗಾದರೆ ನಮಗೆ ಈ ಅಕ್ಟೋಬರ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರ ನಡುವೆ ಇಪ್ಪತ್ತೊಂಬತ್ತು ದಿನಗಳಿವೆ ಗೊತ್ತಾಯಿತು. ನೆಕ್ಸ್ಟ್ ಇನ್ನು ನವಂಬರ್ ಒಂದರಿಂದ ನವಂಬರ್ ಹದಿನಾಲ್ಕರವರೆಗೆ ಎಷ್ಟು ದಿನಗಳಿದಾವೆ ಅಂತ ಗೊತ್ತಾಗಬೇಕಲ್ಲ. ಸೊ ಈ ನವಂಬರ್ ಒಂದರಿಂದ ನವಂಬರ್ ಹದಿನಾಲ್ಕರವರೆಗೆ ಸೊ ಟೋಟಲ್ ಆಗಿ ಎಷ್ಟು ಇರ್ತವಪ್ಪ? ನವಂಬರ್ ಒಂದರಿಂದ ನವಂಬರ್ ಹದಿನಾಲ್ಕರ ಒಳಗೆ ಹದಿನಾಲ್ಕು ದಿನಗಳು ಇರ್ತಾವೆ, ಹೌದಾ? ಸೊ ಇಲ್ಲಿ ಇಪ್ಪತ್ತೊಂಬತ್ತು ದಿನಗಳಿದ್ವು, ಇಲ್ಲಿ ಹದಿನಾಲ್ಕು ದಿನಗಳಿದ್ವು. ಸೊ ಇವನ್ನ ಎರಡನ್ನು ಕೂಡಿಸ್ಬೇಕು ನಾವು. ಓಕೆ, ಒಟ್ಟು ಇಪ್ಪತ್ತೊಂಬತ್ತು ಅಕ್ಟೋಬರ್ ತಿಂಗಳಲ್ಲಿ ಇರುವಂತಹ ದಿನಗಳು ಹಾಗೂ ಹದಿನಾಲ್ಕು ನವಂಬರ್ ತಿಂಗಳಲ್ಲಿ ಇರುವಂತಹ ದಿನಗಳು. ಸೊ ಇವುಗಳನ್ನು ಎರಡನ್ನು ಕೂಡಿಸಿದರೆ ಎಷ್ಟು ಬಂತು ನಮಗೆ?
ನಲವತ್ತ್ಮೂರು ದಿನಗಳು ಬಂತು, ಹೌದಾ? ಅಂದರೆ ಅಕ್ಟೋಬರ್ ಎರಡು ಮತ್ತು ನವಂಬರ್ ಹದಿನಾಲ್ಕರ ನಡುವೆ ಟೋಟಲ್ ಆಗಿ ನಮಗೆ ಎಷ್ಟು ದಿನಗಳಿದಾವಪ್ಪ? ನಲವತ್ತ್ಮೂರು ದಿನಗಳಿದಾವೆ. ಓಕೆ, ನೆಕ್ಸ್ಟ್ ಹಂತ ಎರಡನ್ನು ನೋಡಿ. ಈಗ ನವಂಬರ್ ಹದಿನಾಲ್ಕು ಯಾವ ವಾರದ ದಿನಕ್ಕೆ ಬರುತ್ತದೆ ಎಂಬುದನ್ನು ನಿರ್ಧರಿಸುವುದು ಹಂತ ಎರಡು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ರಿ, ನಲವತ್ತ್ಮೂರು ದಿನಗಳಿದ್ದು ನಮಗೆ. ಹ್ಞೂ ಅದರಲ್ಲಿ ಟೋಟಲ್ ಆಗಿ ಆರು ವಾರಗಳು ಬರ್ತವೆ ಮತ್ತು ಒಂದು ದಿನ ಹೆಚ್ಚಿಗೆ ಆಗ್ತದೆ. ನೋಡಿ ಇಲ್ಲಿ ನಲವತ್ತ್ಮೂರು ದಿನಗಳು ಆರು ವಾರಗಳು ಮತ್ತು ಒಂದು ದಿನಕ್ಕೆ ಸಮಾನ ಅಂತೇಳಿ. ಹೆಂಗಪ್ಪ ಅಂತಂದ್ರೆ ಈ ನಲವತ್ತ್ಮೂರು ದಿನಗಳಲ್ಲಿ ಎಷ್ಟು ವಾರಗಳು ಬರ್ತಾವ ಅಂತ ಹೆಂಗೆ ಕಂಡುಹಿಡೋದು ನಾವು? ಹೆಂಗೆ ಕಂಡು ಹಿಡೋದು ನೋಡಪ್ಪ ಅಂತಂದ್ರೆ ನಲವತ್ತ್ಮೂರು ಇಡಬೇಕು, ಅದಕ್ಕೆ ಏಳರಿಂದ ಭಾಗಿಸ್ಬೇಕು. ಯಾಕಂತಂದರೆ ಒಂದು ವಾರದಲ್ಲಿ ಎಷ್ಟು ದಿನಗಳಿರ್ತಾವೆ? ಏಳು ದಿನಗಳು ಇರ್ತಾವೆ. ಹಾಗಾದರೆ ಈ ನಲವತ್ತ್ಮೂರು ದಿನಗಳಲ್ಲಿ ಎಷ್ಟು ವಾರಗಳಿರ್ತಾವೆ ಅಂತ ಗೊತ್ತಾಗಬೇಕಪ್ಪ ಅಂದ್ರೆ ನಮಗೆ ಏಳರಿಂದ ಭಾಗಿಸ್ಬೇಕು. ಓಕೆ, ಏಳು ಆರಲೆ ನಲವತ್ತೆರಡು, ಹೌದಾ? ಸೊ ಇದನ್ನು ಕಳೆದರೆ ಮೂರಲ್ಲಿ ಎರಡು ಹೋಗ್ತಾ, ಮೂರಲ್ಲಿ ಎರಡು ಹೋದರೆ ಒಂದು, ನಾಲ್ಕರಲ್ಲಿ ನಾಲ್ಕು ಹೋದರೆ ಸೊನ್ನೆ, ಹೌದಾ? ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಆರು ಬಂದಿದೆ, ಹೌದಾ? ಇಲ್ಲಿ ಆರು ಬಂದಿದೆ. ಆಮೇಲೆ ಕೆಳಗಡೆ ಏನಿದೆ? ಒಂದು ಶೇಷ ಇದೆ. ಅಂದರೆ ಆರು ಪೂರ್ಣ ವಾರಗಳು ಬರ್ತಾವ, ಆಮೇಲೆ ಹೆಚ್ಚಿಗೆ ಆಗಿದಂಥ ಒಂದು ದಿನ ಬರ್ತದೆ. ಓಕೆ, ಒಂದು ದಿನ ಬರ್ತದೆ. ಸೊ ಹಾಗಿದ್ರೆ ನಲವತ್ತ್ಮೂರು ದಿನಗಳಲ್ಲಿ ಪೂರ್ತಿ ಬರುವಂತಹ ದಿನಗಳು, ಪೂರ್ತಿ ಬರುವಂಥ ವಾರಗಳು ಆರು ಮತ್ತು ಒಂದು ದಿನ ಹೆಚ್ಚಿಗೆ ಆಗ್ತದೆ. ಇಲ್ಲಿ ಸಹ ಅದನ್ನ ಮಾಡಿದ್ದೀನಿ ನೋಡಿರಿ, ನಲವತ್ತ್ಮೂರು ಡಿವೈಡೆಡ್ ಬೈ ಏಳು is equal to ಆರು ಮತ್ತು ಶೇಷ ಒಂದು ಅಂಥೇಳಿ. ಅಂದರೆ ನಲವತ್ತ್ಮೂರು ದಿನಗಳು ಆರು ಪೂರ್ಣ ವಾರಗಳು ಮತ್ತು ಒಂದು ಹೆಚ್ಚುವರಿ ದಿನವನ್ನು ಒಳಗೊಂಡಿದೆ. ಆದ್ದರಿಂದ ಅಕ್ಟೋಬರ್ ಎರಡು ಸೋಮವಾರವಾಗಿದ್ದರೆ ನವೆಂಬರ್ ಹದಿನಾಲ್ಕು ಸೋಮವಾರದಿಂದ ಒಂದು ದಿನದ ನಂತರ ಅಂದರೆ ಮಂಗಳವಾರ ಆಗಿರುತ್ತದೆ. ಓಕೆ, ಎದಕ್ಕೆ ಮಂಗಳವಾರ ಆಗಿರ್ತೈತಪ್ಪ ಅಂತಂದ್ರೆ ಒಂದು ಎಕ್ಸ್ಟ್ರಾ ಬಂತಲ್ಲ ಶೇಷ, ಶೇಷ ಎಕ್ಸ್ಟ್ರಾ ಬಂದಿದ್ದಕ್ಕೆ ಕಾರಣ ಅಕ್ಟೋಬರ್ ಎರಡು ಸೋಮವಾರ ಆಗಿದ್ದರೆ ಅದಕ್ಕೆ ಒಂದು ದಿನವನ್ನು ಕೂಡಿಸ್ಬೇಕು ನಾವು. ಸೊ ಹಾಗಾದ್ರೇನು ಎಷ್ಟು ಶೇಷ ಬಂದಿರ್ತದೆ ನೋಡಿ, ಅಷ್ಟು ಕೂಡಿಸಬೇಕು. ಸೋಮ ಸೋಮವಾರಕ್ಕೆ ಒಂದು ಕೂಡಿಸಿದ್ರೆ ಏನಾಯಿತು? ಮಂಗಳವಾರ ಬರ್ತದೆ. ಓಕೆ, ಸೊ ಹೀಗಾಗಿ ಗಾಂಧಿ ಜಯಂತಿ ಸೋಮವಾರದಂದು ಬಂದರೆ ಆ ವರ್ಷದ ಮಕ್ಕಳ ದಿನ ಮಂಗಳವಾರದಂದು ಬರ್ತದೆ. ಅಂದರೆ ನವೆಂಬರ್ ಹದಿನಾಲ್ಕು ಮಂಗಳವಾರ ಬರ್ತದೆ. ಅಕ್ಟೋಬರು ಎರಡು ಸೋಮವಾರ ಇದ್ದರೆ ನವೆಂಬರ್ ಹದಿನಾಲ್ಕು ಮಂಗಳವಾರ ಅಂತ ಬರ್ತದಂತೆ ಅರ್ಥ. ಓಕೆ, ಸೊ ಈ ಒಂದು ಎಕ್ಸ್ಪ್ಲನೇಷನ್ನು ತುಂಬ ಲೆಂದಿ ಆಯಿತು. ಓಕೆ, ಸೊ ನಿಮಗೇನಾದರೂ ಅರ್ಥ ಆಗಿಲ್ಲಪ್ಪ ಅಂತಂದರೆ ಮತ್ತೊಮ್ಮೆ ಈ ಒಂದು ವಿಡಿಯೋನ ನೋಡಿ. ಓಕೆ, ಸೊ ಇದರ ಈ ಥರ ಲೆಕ್ಕವನ್ನು ಮಾಡಬೇಕು. ಓಕೆ, ಈ ಥರ ನಿಮಗೆ ಲೆಕ್ಕ ಮಾಡಿದರೆ ತುಂಬ ಬೇಗ ಇದು ಸಾಲ್ವ್ ಆಗ್ತದೆ. ಸೊ ಹೀಗೆ ನಿಮಗೆ ಮಾಡೋಕ್ಕೆ ಬರಲಿಲ್ಲಪ್ಪ ಅಂತಂದರೆ ಮತ್ತೊಂದು ಮೆಥಡ್ ಇದೆ. ಹೇಗೆ ಮಾಡೋದಪ್ಪ ಅಂತಂದರೆ ಹಾಂ ಈ ಥರ ಮಾಡ್ಬೋದು ನಾವು. ನೋಡಿ ಇಲ್ಲಿ ನಾನೇನು ಇಟ್ಕೊಂಡಿದ್ದೀನಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ, ಈ ಥರ ಎಲ್ಲ ಒಂದು ವಾರಗಳನ್ನ ಬರ್ಕೊಂಡಿದ್ದೀನಿ. ಅವ್ರೇನು ಹೇಳಿದ್ದಾರೆ, ಅಕ್ಟೋಬರ್ ಎರಡು ಅನ್ನುವಂಥದ್ದು ಸೋಮವಾರ ಬರ್ತದೆ ಅಂತ ಹೇಳಿದರು. ಸೊ ಅಕ್ಟೋಬರ್ ಎರಡನ್ನು ಸೋಮವಾರಕ್ಕೆ ಬರ್ಕೊಂಡಿದ್ದೆ ನಾನು. ಓಕೆ, ಆನಂತರ ಮೂರನೇದ್ದು ಮಂಗಳವಾರ ಬರ್ತದೆ, ಇದು ನಾಲ್ಕು ಬುಧವಾರ, ಐದು ಗುರುವಾರ, ಆರು ಶುಕ್ರವಾರ, ಏಳು ಶನಿವಾರ, ಎಂಟು ರವಿವಾರ, ಆನಂತರ ಮತ್ತೆ ಒಂಬತ್ತು ಸೋಮವಾರ ಬರ್ತದೆ. ಓಕೆ, ಈ ಥರ ಎಲ್ಲ ಬರ್ಕೋಬೇಕು ನೀವು. ಈ ಥರ ಬರ್ಕೊಂಡ್ರೆ ಇಲ್ಲಿ ನೋಡ್ರಿ ನೀವು ನವಂಬರ್ ಒಂದು ಮತ್ತು ಬುಧವಾರ ಬಂತು. ಅದೇ ರೀತಿ ಒನ್ ಎರಡು ಗುರುವಾರ, ಮೂರು ಶುಕ್ರವಾರ, ನಾಲ್ಕು ಶನಿವಾರ, ಐದು ರವಿವಾರ, ಆರು ಸೋಮವಾರ, ಇದೇ ರೀತಿ ಈ ಥರ ಬರ್ಕೊಂಬಂದರೆ ಇಲ್ಲಿ ಹದಿನಾಲ್ಕು ನವಂಬರ್ ಹದಿನಾಲ್ಕು ಅನ್ನುವಂಥದ್ದು, ನವಂಬರ್ ಹದಿನಾಲ್ಕು ಅನ್ನುವಂಥದ್ದು ಯಾವ ವಾರ ಬಂದಿದೆ? ಇಲ್ಲಿ ಮಂಗಳವಾರ ಬಂದಿತು. ಓಕೆ, ಸೊ ಇದನ್ನು ಸಹ ನೀವು ಶಾರ್ಟ್ಕಟ್ಟಾಗಿ ಮಾಡ್ಬೋದು. ಹೇಗೆ ಮಾಡ್ಬೋದಪ್ಪ ಅಂತಂದ್ರೆ ನೋಡಿರಿ, ಇಲ್ಲಿ ಅಕ್ಟೋಬರ್ ಎರಡು ಇದೆ. ಸೊ ಇದಕ್ಕೆ ಪ್ಲಸ್ ಏಳು ಮಾಡಿದರೆ ಎಷ್ಟಾಯಿತು ಅಂದರೆ ಒಂದು ವಾರದಲ್ಲಿ ಏಳು ದಿನಗಳು ಇರ್ತಾವಲ್ವ, ಸೊ ಹಾಗಾಗಿ ಪ್ಲಸ್ ಏಳು ಮಾಡಿದರೆ ನೆಕ್ಸ್ಟ್ ಒಂಬತ್ತು ಬರ್ತದೆ, ಅದು ಸಹ ಸೋಮವಾರ ಇರ್ತದೆ. ಸೊ ಈ ಒಂಬತ್ತಕ್ಕೆ ಪ್ಲಸ್ ಏಳು ಮಾಡಿದರೆ ಸಾರಿ ಒಂಬತ್ತಕ್ಕೆ ಪ್ಲಸ್ ಏಳು ಮಾಡಿದರೆ ಒಂಬತ್ತಕ್ಕೆ ಪ್ಲಸ್ ಏಳು ಮಾಡಿದರೆ ಹದಿನಾರು, ಅದು ಸಹ ಸೋಮವಾರ ಇರ್ತದೆ. ಸೊ ಈ ಹದಿನಾರಕ್ಕೆ ಮತ್ತು ಪ್ಲಸ್ ಏಳು ಮಾಡಬೇಕು, ಅದು ಅವಾಗ ಏನಾಗುತ್ತೆ ಇಪ್ಪತ್ತ್ಮೂರು. ಸೊ ಇಪ್ಪತ್ತ್ಮೂರಕ್ಕೂ ಪ್ಲಸ್ ಏಳು ಮಾಡಬೇಕು, ಮೂವತ್ತು. ಅಂದರೆ ನವಂಬರ್ ಹದಿನಾಲ್ಕು ಬರೋ ಮಟ್ಟ ಈ ಥರ ಪ್ಲಸ್ ಏಳು ಮಾಡ್ತಾನೇ ಇರ್ಬೇಕು ನೀವು. ಓಕೆ, ಬಟ್ ಇಲ್ಲಿ ಪ್ಲಸ್ ಏಳು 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 ಮಾಡ್ಕೊತ ಬಂದಾಗ ಮೂವತ್ತು ಮಟ್ಟ ಬಂತು. ಅಂದರೆ ನಾನೇನು ಹೇಳ್ತಿದ್ದೀನಿ, ಇದನ್ನೆಲ್ಲ ನೀವು ಬರೆಯುವಂಥ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ಅಕ್ಟೋಬರ್ ಎರಡು ಸೋಮವಾರ ಇದ್ದರೆ ಪ್ಲಸ್ ಏಳು ಮಾಡಿದರೆ ಒಂಬತ್ತು ಬರ್ತದೆ, ಅದು ಸಹ ಸೋಮವಾರ ಇರ್ತದೆ. ಮತ್ತು ಒಂಬತ್ತಕ್ಕೆ ಪ್ಲಸ್ ಏಳು ಮಾಡಿದರೆ ಹದಿನಾರು ಬರ್ತದೆ, ಅದು ಸಹ ಸೋಮವಾರ ಇರ್ತದೆ. ಮತ್ತು ಹದಿನಾರಕ್ಕೆ ಪ್ಲಸ್ ಏಳು ಮಾಡಿದರೆ ಮೂವತ್ತ್ಮೂರು ಬರ್ತದೆ, ಅದು ಸಹ ಸೋಮವಾರ ಇರ್ತದೆ. ಮತ್ತು ಮೂವತ್ತು ಮತ್ತು ಇಪ್ಪತ್ತ್ಮೂರಕ್ಕೆ ಪ್ಲಸ್ ಏಳು ಮಾಡಿದರೆ ಮೂವತ್ತು ಬರ್ತದೆ, ಅದು ಸೋಮವಾರ ಇರ್ತದೆ. ಓಕೆ, ಮತ್ತು ಮೂವತ್ತಕ್ಕೆ ಪ್ಲಸ್ ಏಳು ಮಾಡಬಾರ್ದು, ಅವಾಗ ಮೂವತ್ತೇಳು ಬರ್ತದೆ. ಹಾಗೆ ಬರೋ ಹಾಗಾಗಬಾರ್ದಲ್ವ, ಯಾಕಂದರೆ ಅಕ್ಟೋಬರ್ನಲ್ಲಿ ಕೇವಲ ಮೂವತ್ತೊಂದು ದಿನಗಳಿರ್ತವೆ. ಸೊ ಹಾಗಾದರೆ ಈ ಅಕ್ಟೋ ಇಲ್ಲಿ ಮೂವತ್ತು ಬಂದಮೇಲೆ ಪ್ಲಸ್ ಏಳು ಮಾಡಬಾರ್ದು. ಅವಾಗ ಏನು ಮಾಡಬೇಕಪ್ಪ ಅಂತಂದರೆ ಈ ಸೋಮವಾರ ಬಂದಿದೆ ಅಲ್ವಾ, ಸೊ ಇದಕ್ಕೆ ಏನು ಮಾಡಿರಿ ಅಂತಂದರೆ ಪ್ಲಸ್ ಎರಡು ಮಾಡಿರಿ, ಅವಾಗ ಏನು ಬರ್ತದೆ, ನವಂಬರ್ ಒಂದು ಅಂತ ಬರ್ತದೆ. ಸೊ ನವಂಬರ್ ಒಂದು ಏನು ಮಾಡ್ತಿದ್ದು, ಬುಧವಾರ ಬಂತೀಗ ನಮಗೆ. ಸೊ ಈ ನವಂಬರ್ ಒಂದು ಬುಧವಾರ ಬಂದರೆ ಇದಕ್ಕೆ ಮತ್ತೆ ಪ್ಲಸ್ ಏಳು ಮಾಡಬೇಕು, ಅವಾಗ ಏನಾಗ್ತದೆ, ಎಂಟಾಯಿತು. ಓಕೆ, ಎಂಟು ಏನಾಗಿರ್ತದೆ, ಇದು ಸಹ ಏನಾಗಿರ್ತದೆ, ಬುಧವಾರ ಬಂದಿರ್ತದೆ. ಆನಂತರ ಈ ಎಂಟಕ್ಕೂ ಸಹ ಪ್ಲಸ್ ಏಳು ಮಾಡಿದರೆ ಎಷ್ಟು ಬಂತು, ಹದಿನೈದು ಬಂತು. ಹೌದಾ? ಹದಿವಾ ಹದಿಮೂ ಸಾರಿ ಹದಿನೈದು ಸಹ ಏನಾಗಿರ್ತದೆ, ಈ ಬುಧವಾರನೇ ಇರ್ತದೆ. ಓಕೆ, ನಮಗೇನು ಬೇಕು, ಹದಿನೈದು ಬೇಡ, ಈ ಹದಿನೈದು ಬೇಡ ನಮಗೆ. ನಮಗೆ ಏನು ಬೇಕಪ್ಪ ಅಂತಂದರೆ ಹದಿನಾಲ್ಕು ಬೇಕು. ಸೊ ಹದಿನಾಲ್ಕು ಬೇಕು. ಹಾಗಂದ್ರೆ ಏನು ಮಾಡಬೇಕು, ನಾವು ಮೈನಸ್ ಒನ್ ಮಾಡಬೇಕಿದ್ರಾಗ, ಅವಾಗ ನಮಗೆ ಹಿಂದಿನ ದಿನ ಬರ್ತದೆ. ಸೊ ಹಾಗಿದ್ರೆ ಈ ಹದಿನೈದು ಅನ್ನುವಂಥದ್ದು ಬುಧವಾರ ಬಂದಿದ್ದರೆ ಮೈನಸ್ ಒನ್ ಮಾಡಿದಾಗ ಹದಿನಾಲ್ಕು ಆಟೋಮೆಟಿಕಲಿ ಮಂಗಳವಾರ ಬಂದಿರ್ತದೆ. ಹೌದಾ? ಸೊ ಹಾಗಾಗಿ ಈ ಥರನೂ ಸಹ ನಾವೊಂದು ಲೆಕ್ಕವನ್ನು ಮಾಡ್ಬೋದು. ಓಕೆ, ಅರ್ಥ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಓಕೆ, ಇನ್ನೊಂದು ಸಲ ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿರಿ. ಹೇಗಪ್ಪ ಅಂತಂದರೆ ಸೋಮ ಅಕ್ಟೋಬರ್ ಎರಡು ಸೋಮವಾರಕ್ಕೆ ಬರ್ಕೊಂಡೆ, ಇದಕ್ಕೆ ಪ್ಲಸ್ ಏಳು ಮಾಡಿದರೆ ಒಂಬತ್ತು, ಹದಿನಾರು, ಇಪ್ಪತ್ತ್ಮೂರು, ಮೂವತ್ತು ಈ ಥರ ಪ್ಲಸ್ ಸೆವೆನ್ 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 ಮಾಡ್ಕೊತ ಬಂದಾಗ ಮೂವತ್ತು ಮಟ್ಟ ಬರ್ತದೆ. ಸೊ ಈ ಮೂವತ್ತಕ್ಕೆ ಪ್ಲಸ್ ಸೆವೆನನ್ನು ಮಾಡ್ಬೋದು. ಯಾಕಂತಂದರೆ ಮೂವತ್ತಕ್ಕೆ ಪ್ಲಸ್ ಸೆವೆನ್ ಮಾಡಿದರೆ ಮೂವತ್ತೇಳು ಇರ್ತದೆ. ಸೊ ಒಂದು ತಿಂಗಳಿನಲ್ಲಿ, ಅದು ಅಕ್ಟೋಬರ್ ತಿಂಗಳಿನಲ್ಲಿ ಕೇವಲ ಮೂವತ್ತೊಂದು ದಿನ ಇರ್ತಾವಲ್ವ, ಸೊ ಹಾಗಾಗಿ ಮೂವತ್ತು ಪ್ಲಸ್ ಏಳು ಈ ಮೂವತ್ತಕ್ಕೆ ಮಾಡಬಾರ್ದು. ಅದರ ಬದಲಾಗಿ ಏನು ಮಾಡಬೇಕಪ್ಪ ಅಂತಂದರೆ ಈ ಮೂವತ್ತು ಮಟ್ಟ ಬಂದ ಮೇಲೆ ಪ್ಲಸ್ ಟೂ ಮಾಡಬೇಕು. ಪ್ಲಸ್ ಟೂ ಮಾಡಿದಾಗ ನವಂಬರ್ ಒನ್ ಬರ್ತದೆ. ಸೊ ನವಂಬರ್ ಒನ್ ಏನಾಗಿರ್ತದೆ, ಇಲ್ಲಿ ಬುಧವಾರ ಆಗಿರ್ತದೆ, ಹೌದಾ? ಸೊ ಬುಧವಾರಕ್ಕೆ ಮತ್ತು ಇದು ನವಂಬರ್ ಒಂದಕ್ಕೆ ಪ್ಲಸ್ ಸೆವೆನ್ ಮಾಡಿದರೆ ಎಂಟು, ಇದು ಸಹ ಏನಾಗಿರ್ತದೆ, ಬುಧವಾರನೇ ಆಗಿರ್ತದೆ. ಅದೇ ರೀತಿ ಮತ್ತೆ ಈ ಒಂದು ಪ್ಲಸ್ ಇದು ಎಂಟಕ್ಕೆ ಪ್ಲಸ್ ಏಳು ಮಾಡಿದರೆ ಹದಿನೈದು ಆಗಿರ್ತದೆ, ಅದು ಏನಾಗಿರ್ತದೆ, ಬುಧವಾರ ಆಗಿರ್ತದೆ. ಬಟ್ ನಮ್ಮ ಹದಿನೈದನೇ ತಾರೀಕು ಬೇಡ, ಹದಿನಾಲ್ಕನೇ ತಾರೀಕು ಬೇಕು. ಸೊ ಹಾಗಾಗಿ ಇದರಲ್ಲಿ ಮೈನಸ್ ಒನ್ ಮಾಡು, ನಿಮಗೆ ಹದಿನಾಲ್ಕು ಬರ್ತದೆ. ಸೊ ಈ ಹದಿನೈದು ಏನು ಬುಧವಾರ ಆಗಿದ್ದರೆ ಅದಕ್ಕೆ ಮೈನಸ್ ಒನ್ ಮಾಡಿದರೆ ಏನಾಗಿರ್ತದೆ, ಆಟೋಮೆಟಿಕಲಿ ಹದಿನಾಲ್ಕು ಬರ್ತದೆ, ಅದು ಮಂಗಳವಾರ ಇರ್ತದೆ. ಓಕೆ, ಮತ್ತೊಂದು ಸಲ ಕೂತ್ಕೊಂಡು ನೋಡಿ ನಿಮಗೆ ಅರ್ಥ ಆಗ್ತದೆ. ಸೊ ಹೀಗೆ ಈ ಒಂದು ಲೆಕ್ಕವನ್ನು ಈ ರೀತಿಯಾಗಿ ಮಾಡ್ಬೋದು. ಓಕೆ, ಒಂದು ಈ ರೀತಿ ಇದೇನು ಲೆಕ್ಕ ಹೇಳಿದೆ ಈ ಥರ ಮಾಡ್ಬೋದು. ಇಲ್ಲಪ್ಪ ಅಂದರೆ ಈಸಿಯಾಗಿ ನಿಮಗೆ ಇದು ಗೊತ್ತಾಗಬೇಕಂದ್ರೆ ಈ ಥರ ಕ್ಯಾಲೆಂಡರ್ನಲ್ಲಿ ನೋಡ್ಬೋದು. ಬಟ್ ಕ್ಯಾಲೆಂಡರ್ ನಿಮಗೆ ಏನು ಎಕ್ಸಾಮ್ನಲ್ಲಿ ಅಲೋ ಇರೋದಿಲ್ಲ. ಸೊ ಹಾಗಾಗಿ ಇದೇ ಥರ ನೀವು ಮಾಡಬೇಕು. ಓಕೆ, ಈ ಒಂದು ಮೆಥಡ್ ಫಾಲೋ ಮಾಡಿದರೆ ತುಂಬ ಈಸಿಯಾಗಿ ಬರ್ತದೆ. ಓಕೆ, ಆಮೇಲೆ ಈ ಒಂದು ಮೆಥಡ್ ಸಹ ನೀವು ಮಾಡ್ಬೋದು. ನೆಕ್ಸ್ಟು ಮುಂದಿನ ಪ್ರಶ್ನೆ ಹೋಗೋಣ. ಹಾಗಾದರೆ ಆನ್ಸರ್ ಏನಾಗಿತ್ತಪ್ಪ ಅಂತಂದರೆ ಈ ಒಂದು ಪ್ರಶ್ನೆಗೆ ಉತ್ತರ ಮಂಗಳವಾರ ಆಗಿತ್ತು. ಆಪ್ಷನ್ ಡಿ ಯಲ್ಲಿರುವಂತಹ ಮಂಗಳವಾರ ಆಗಿತ್ತು, ಹೌದಾ? ನೆಕ್ಸ್ಟ್ ಈ ಹತ್ತನೇ ಪ್ರಶ್ನೆಯನ್ನು ನೋಡೋಣ ಈಗ. ಓಕೆ, ಹತ್ತನೇ ಪ್ರಶ್ನೆ ನೋಡ್ರಿ, ಏನು ಕೊಟ್ಟಿದ್ದಾರೆ ಅಂತಂದರೆ ಚಿತ್ರದಲ್ಲಿರುವ ತ್ರಿಭುಜಗಳ ಸಂಖ್ಯೆ ಅಂತ ಕೇಳಿದ್ದಾರೆ. Total number of triangles in the figure. Okay, ಮೊದಲನೇದಾಗಿ ತ್ರಿಭುಜ ಅಂದರೆ ಏನಪ್ಪ, ಈ ಥರ ಮೂರು ಸೈಡ್ ಇರುವಂತಹ ಏನು ಆಕೃತಿಯನ್ನು ನಾವು ತ್ರಿಭುಜ ಅಂತ ಕರಿತೇವೆ. ಓಕೆ, ಸೊ ಮೂರು ಸೈಡ್ ಅಂತಂದರೆ ಇದು ಒಂದನೇ ಸೈಡು, ಒಂದನೇ ಸೈಡು, ಎರಡನೇ ಸೈಡು, ಮೂರನೇ ಸೈಡು. ಅದೇ ರೀತಿ ಇಲ್ಲಿ ಸಹ ಒಂದು, ಎರಡು, ಮೂರು. ಸೊ ಈ ಥರ ಮೂರು ಸೈಡ್ ಇರುವಂತಹ ಆಕೃತಿಯನ್ನು ನಾವು ತ್ರಿಭುಜ ಅಂತ ಕರಿತೇವೆ. ಓಕೆ, ಮೂರು ಸೈಡು ಮತ್ತು ಮೂರು ಮೂಲೆಗಳು. ಸೊ ಈ ಒಂದು ಆಕೃತಿಯನ್ನು ನಾವು ತ್ರಿಭುಜ ಅಂತ ಕರಿತೇವೆ. ಸೊ ಈ ಒಂದು ಡಯಾಗ್ರಾಮ್ನಲ್ಲಿ ಎಷ್ಟು ತ್ರಿಭುಜಗಳು ಇದ್ದಾವೆ ಅಂಥೇಳಿ ನಾವು ಕಂಡುಹಿಡಬೇಕು. ಓಕೆ, ಇದೇ ಒಂದು ಡಯಾಗ್ರಾಮನ್ನು ನಾನು ಇಲ್ಲಿ ನೀಡಿದ್ದೇನೆ ನೋಡಿರಿ. ಇಲ್ಲಿಪ್ಪ ಅಂತಂದ್ರೆ ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿರಿ, ಅದೇ ಒಂದು ಡಯಾಗ್ರಾಮನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಬಟ್ ಏನು ಮಾಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಬಿಟ್ಬಿಟ್ಟು ಮಾಡಿದ್ದೀನಿ. ಓಕೆ, ಸೊ ಈ ಥರ ನೋಡಿ, ಇಲ್ಲಿ ಇದು ಒಂದನೇ ತ್ರಿಭುಜ ಆಯಿತಾ, ಇಲ್ಲಿರುವಂಥದ್ದು ಒಂದನೇ ತ್ರಿಭುಜ ಆಯಿತು. ಆಮೇಲೆ ಇದು ಎರಡನೇ ತ್ರಿಭುಜ ಆಯಿತು, ಮೂರನೇ ತ್ರಿಭುಜ, ನಾಲ್ಕನೇ ತ್ರಿಭುಜ, ಐದನೇ ತ್ರಿಭುಜ, ಆರನೇ ತ್ರಿಭುಜ. ಸೊ ಈ ಒಂದು ಆಕೃತಿಯಲ್ಲಿ ನಮ್ಮ ಡೈರೆಕ್ಟಾಗಿ ಕಣ್ಣಿಗೆ ಕಾಣುವಂಥದ್ದು ಅಷ್ಟು ಆರು ತ್ರಿಭುಜಗಳಾಯಿತು. ಓಕೆ, ಆನಂತರ ಇಲ್ಲಿ ನೀವು ನೋಡ್ಬೋದು, ಈ ಎರಡೂ ತ್ರಿಭುಜಗಳು ಕೂಡಿಕೊಂಡು ಏನು ಒಂದು ತ್ರಿಭುಜ ಆಗ್ತದನ? ಈ ಎರಡೂ ತ್ರಿಭುಜಗಳನ್ನು ಕೂಡಿಕೊಂಡು ಒಂದು ತ್ರಿಭುಜ ಆಗ್ತದೆ. ಸೊ ಅದನ್ನೇ ನಾನಿಲ್ಲಿ ಮಾಡಿದ್ದೀನಿ ನೋಡಿರಿ, ಹೌದಾ? ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಗುಲಾಬಿ ಅಕ್ಷರದ ತ್ರಿಭುಜ ಇದೆ. ಸೊ ಇಲ್ಲಿವರೆಗೂ ಒಂದು ಗುಲಾಬಿ ಅಕ್ಷರದ ತ್ರಿಭುಜವನ್ನು ಬರೆದಿದ್ದೀನಿ. ಆನಂತರ ಇಲ್ಲಿ ಹಸಿರು ಅಕ್ಷರದ ತ್ರಿಭುಜ ಇದೆ, ಹೌದಾ? ಸೊ ಅದನ್ನು ಕೂಡಿಸಿಕೊಂಡು ಹಸಿರು ಅಕ್ಷರದ ತ್ರಿಭುಜವನ್ನು ಮಾಡಿದ್ದೀನಿ. ಸೊ ಹಾಗಾದರೆ ಈ ಎರಡು ಮತ್ತು ಮೂರು ಎಂಬ ಏನು ನೇಮಿಂಗ್ ಮಾಡಿದ್ದೀವಿ ನಾವು. ಸೊ ಇವು ಎರಡೆಲ್ಲ ಕೂಡಿಕೊಂಡು, ಇವು ಎರಡು ತ್ರಿಭುಜಗಳು ಕೂಡಿಕೊಂಡು ಮತ್ತೊಂದು ತ್ರಿಭುಜ ಆಗ್ತದೆ, ಹೌದಾ? ಹಾಗಾದರೆ ಇದು ಎಷ್ಟನೇ ತ್ರಿಭುಜ ಆಯ್ತು ಈಗ ನಮಗೆ? ಏಳನೇ ತ್ರಿಭುಜ ಆಯ್ತಿದು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೀವು ನೋಡ್ಬೋದು. ಸೊ ಈ ಎರಡು ಮೂರು ನಾಲ್ಕು ಐದು, ಸೊ ಇಲ್ಲೇನು ಮಾರ್ಕ್ ಮಾಡ್ತಿದ್ದೀನಿ ನೋಡಿ, ಇವೆಲ್ಲ ತ್ರಿಭುಜಗಳು ಕೂಡ್ಕೊಂಡು ಮತ್ತೊಂದು ತ್ರಿಭುಜ ಆಗ್ತದನ, ಹೌದಲ್ವ? ಎರಡು ಮೂರು ನಾಲ್ಕು ಐದು ಈ ಎಲ್ಲ ತ್ರಿಭುಜಗಳು ಕೂಡ್ಕೊಂಡು ಮತ್ತೊಂದು ತ್ರಿಭುಜ ಆಗ್ತದೆ. ಅದನ್ನೇ ನೋಡಿ ಇಲ್ಲಿ ಇಲ್ಲಿ ಏನು ಗುಲಾಬಿ ತ್ರಿಭುಜ ಇದೆ, ಸೊ ಇದನ್ನು ಗುಲಾಬಿಯಿಂದ ಮಾಡಿದ್ದೀನಿ. ಆನಂತರ ಇಲ್ಲಿ ಹಸಿರು ತ್ರಿಭುಜ ಇದೆ, ಸೊ ಇದನ್ನು ಇಲ್ಲಿ ಹಸಿರು ಅಂತ ಕೊಟ್ಟಿದ್ದೀನಿ. ಆನಂತರ ಈ ಕೆಂಪು ತ್ರಿಭುಜವನ್ನು ಕೆಂಪು ಅಕ್ಷರದ ಲೈನ್ ಗೆರೆದಿದ್ದೀನಿ. ಆಮೇಲೆ ಇಲ್ಲಿ ಈ ಒಂದು ಕಪ್ಪು ಬಣ್ಣದ ತ್ರಿಭುಜವನ್ನು ಸೊ ಇಲ್ಲಿ ಸಹ ಕಪ್ಪು ಅಥವಾ ಚಾಕ್ಲೇಟ್ ಬಣ್ಣದಿಂದ ಮಾಡಿದ್ದೀನಿ. ಸೊ ಹಾಗಾದರೆ ಎರಡು ಮೂರು ನಾಲ್ಕು ಐದು, ಸೊ ಇದೆಲ್ಲ ತ್ರಿಭುಜ ಕೂಡ್ಕೊಂಡು ಇಲ್ಲಿ ಸಹ ಒಂದು ತ್ರಿಭುಜ ಆಯಿತು. ಸೊ ಹಾಗಾದರೆ ಇದು ಎಷ್ಟನೇ ತ್ರಿಭುಜ? ಇದು ಎಂಟನೇ ತ್ರಿಭುಜ ಆಯಿತು. ನೆಕ್ಸ್ಟ್ ಇನ್ನೊಂದು ತ್ರಿಭುಜ ಇದೆ ನೋಡಿರಿ. ಏನಪ್ಪ ಅಂತಂದರೆ ಈ ನಾಲ್ಕು ಮತ್ತು ಐದು ತ್ರಿಭುಜಗಳು ಕೂಡ್ಕೊಂಡು ಇನ್ನೊಂದು ತ್ರಿಭುಜ ಆಗಿದೆ, ಹೌದಾ? ಸೊ ಈ ಕೆಂಪು ಅಕ್ಷರದ ಅಥವಾ ಕೆಂಪು ಗೆರೆಯ ತ್ರಿಭುಜವನ್ನು ನಾನು ಕೆಂಪು ಗೆರೆಯಿಂದ ಇಲ್ಲಿ ಕೊಟ್ಟಿದ್ದೀನಿ. ಅದೇ ರೀತಿ ಈ ಕಪ್ಪು ಅಥವಾ ಚಾಕ್ಲೇಟ್ ಬಣ್ಣದ ತ್ರಿಭುಜವನ್ನು ಇಲ್ಲಿ ಈ ಥರ ಮಾಡಿದ್ದೀನಿ, ಹೌದಾ? ಸೊ ಹಾಗಾದರೆ ಈ ನಾಲ್ಕು ಮತ್ತು ಐದು ತ್ರಿಭುಜಗಳು ಕೂಡ್ಕೊಂಡು ಇಲ್ಲೊಂದು ತ್ರಿಭುಜ ಆಯಿತು. ಸೊ ಹಾಗಾದರೆ ಇದು ಎಷ್ಟನೇ ತ್ರಿಭುಜ? ಒಂಬತ್ತನೇ ತ್ರಿಭುಜ ಆಯಿತು ಇದು, ಹೌದಾ? ಇಲ್ಲಿ ನೋಡ್ಬೋದು, ಇದು ಒಂದನೇ ತ್ರಿಭುಜ, ಎರಡನೇದು, ಮೂರನೇದು, ನಾಲ್ಕನೇದು, ಐದನೇದು, ಆರನೇದು, ಏಳು, ಎಂಟು, ಒಂಬತ್ತು. ಹಾಗಾದರೆ ಟೋಟಲ್ ಆಗಿ ಈ ಒಂದು ಆಕೃತಿಯಲ್ಲಿ ಒಂಬತ್ತು ತ್ರಿಭುಜಗಳು ಇದಾವ, ಹೌದಾ? ಒಂಬತ್ತು ತ್ರಿಭುಜಗಳು ಇದಾವೆ. ಅರ್ಥ ಆಯ್ತಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಷ್ಟಪ್ಪ? ಆಪ್ಷನ್ ಸಿ ಯಲ್ಲಿರುವಂತಹ ಒಂಬತ್ತು ತ್ರಿಭುಜಗಳು. ಓಕೆ, ಇಲ್ಲಿ ನೋಡ್ಬೋದು ನೀವು, ಒಂದನೇ ತ್ರಿಭುಜ ಇದು, ಆನಂತರ ಇದು ಎರಡನೇ ತ್ರಿಭುಜ, ಆನಂತರ ಇದು ಮೂರನೇ ತ್ರಿಭುಜ, ಓಕೆ, ಆನಂತರ ಇದು ನಾಲ್ಕನೇ ತ್ರಿಭುಜ, ಆನಂತರ ಇದು ಐದನೇ ತ್ರಿಭುಜ, ಆನಂತರ ಇದು ಏಳನೇ ತ್ರಿಭುಜ ಆಯಿತು. ಓಕೆ, ನೆಕ್ಸ್ಟು ಎಂಟನೇ ತ್ರಿಭುಜವನ್ನು ನೋಡ್ರಿ, ಇದು ಎಂಟನೇ ತ್ರಿಭುಜ ಆಯಿತು. ಆನಂತರ ಒಂದು ಸಾರಿ ಆರಾಗಿದ್ವಲ್ಲ, ಇದು ಏಳನೇದಾಯಿತು. ಏಳನೇದಾದ ನಂತರ ಮತ್ತೆ ಇದು ಎಂಟನೇ ತ್ರಿಭುಜ ಆಯಿತು. ಆಮೇಲೆ ಈ ಟೋಟಲಾಗಿ ಇಲ್ಲೆಲ್ಲ ಕೂಡ್ಕೊಂಡು ಒಂಬತ್ತನೇ ತ್ರಿಭುಜ ಆಯಿತು. ಸೊ ಟೋಟಲಾಗಿ ಒಂಬತ್ತು ತ್ರಿಭುಜಗಳು ಇದಾವೆ. ಸೊ ಹಾಗಾದರೆ ಇಲ್ಲಿವರೆಗೂ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆನಂತರ ನಿಮಗೆ ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳಿಗೆ ಬೇಕಾಗಿದ್ದರೆ ಒಂದು ಇದನ್ನು ಹೇಳ್ತೀನಿ ಅಂದಿದ್ದೆ, ವಾಟ್ಸಪ್ ನಂಬರನ್ನು ಕೊಡ್ತೀನಿ ಅಂದಿದ್ದು ಹೇಳಿದ್ದೆ. ಹಿಂದಿನ ವರ್ಷದ ಅಲ್ಪಸಂಖ್ಯಾತರ ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಹಿಂದಿನ ವರ್ಷದ ಅಂದರೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ವಿತ್ ಕೀ ಆನ್ಸರ್ಗಳನ್ನ ಕೊಡ್ತೀವಿ ನಾವು. ಓಕೆ, ಸೊ ನೀವು ಹೇಗೆ ಇರ್ತದೆ ಮಾಡೆಲ್ ಕ್ವಶನ್ ಪೇಪರು ಅಂತ ಒಂದು ಮಾಡೆಲ್ ನೋಡಬೇಕಂತಿದ್ರೆ ನೀವು ನಮಗೆ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಜಸ್ಟ್ ಮೆಸೇಜ್ ಮಾಡಿ ಹಾಯ್ ಅಂತೇಳಿ. ನಮಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದು ಅಂತ ಹಾಯ್ ಅಂತ ಮೆಸೇಜ್ ಮಾಡಿ, ನಾವು ನಿಮಗೆ ಒಂದು ಮಾಡೆಲ್ ಅಂದರೆ ಹೇಗೆ ಇರ್ತದೆ ನಮ್ಮ ಪ್ರಶ್ನೆ ಪತ್ರಿಕೆಗಳು ಅಂತೇಳಿ ಒಂದು ಮಾಡೆಲ್ ಸೆಂಡ್ ಮಾಡ್ತೀವಿ. ಸೊ ಅದನ್ನು ನೋಡಿ ನಿಮಗೆ ಬೇಕಾದರೆ ತೆಗೆದುಕೊಳ್ಬೋದು, ಇಲ್ಲ ಅಂತಂದರೆ ಬಿಡ್ಬೋದು. ಓಕೆ, ಬಟ್ ನಾನೇನು ಹೇಳ್ತೀನಿ, ಈ ಒಂದು ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ನೀವು ಕಂಪಲ್ಸರಿಯಾಗಿ ಬಿಡಿಸ್ಬೇಕು. ಆವಾಗ ನಿಮಗೆ ಈ ಒಂದು ಎಕ್ಸಾಮ್ನಲ್ಲಿ ಬರುವಂಥ ಪ್ರಶ್ನೆಗಳು ಹೇಗಿರ್ತಾವ, ಅದರ ಪ್ಯಾಟರ್ನ್ ಹೇಗಿರ್ತದೆ, ಆಮೇಲೆ ಯಾವ ಥರನಾದಂಥ ಪ್ರಶ್ನೆಗಳು ರಿಪೀಟ್ ಆಗಿದಾವ ಅಂತ ಗೊತ್ತಾಗ್ತದೆ. ಸೊ ಹಾಗಾಗಿ ಆ ಪ್ರಶ್ನೆಗಳಿಗೆ ನೀವು ಹೆಚ್ಚು ಒತ್ತನ್ನು ನೀಡ್ಬೋದು. ಓಕೆ, ಹಾಗಾದರೆ ನಿಮ್ಮ ಪೇರೆಂಟ್ಸ್ಗೆ ಹೇಳಿ ಈ ಒಂದು ವಾಟ್ಸಪ್ ನಂಬರ್ಗೆ ಫ ಮೆಸೇಜ್ ಮಾಡಂತೇಳಿ. ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಈ ಒಂದು ಪಿ ಡಿ ಎಫ್ಗಳನ್ನು ನಿಮ್ಮ ವಾಟ್ಸಪ್ ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಸೊ ಆಲ್ರೆಡಿ ಈಗ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟನ್ನು ನೀಡ್ತಿದ್ದೀವಿ. ಸೊ ಈ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟು ತುಂಬ ಕಡಿಮೆ ದಿನಗಳವರೆಗೆ ಇರ್ತದೆ. ಸೊ ಹಾಗಾಗಿ ಹಾಗಾಗಿ ಆದಷ್ಟು ಬೇಗ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಳ್ಳಿ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾಕಂತಂದರೆ ನೀವು ನಿಮಗೆ ಈ ನಾವು ಹೇಳುವಂಥ ವಿಷಯ ಅಥವಾ ಕಾನ್ಸೆಪ್ಟ್ ಅರ್ಥ ಆಗಿದೇನೋ ಇಲ್ವೋ ಅಂತ ನಮಗೆ ಗೊತ್ತಾಗಬೇಕಪ್ಪ ಅಂತಂದರೆ ನೀವು ಲೈಕ್ ಮಾಡಬೇಕು. ಓಕೆ, ಸೊ ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಈ ಒಂದು ವಿಡಿಯೋನ ಯಾರ್ಯಾರು ಇನ್ನೂ ಮೈನಾರಿಟಿ ಎಕ್ಸಾಮ್ ಅಥವಾ ಅಲ್ಪಶಕ್ ಸಲ್ ಸಂಖ್ಯಾತರ ಎಕ್ಸಾಮ್ಗಳನ್ನ ಬರಿತಿದ್ದಾರಾ, ಸೊ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ವಿಷಯದ ಪ್ರಶ್ನೆಗಳ ವಿಶ್ಲೇಷಣೆಯೊಂದಿಗೆ ಸಿಗೋಣ. ಜೈ ಹಿಂದ್.